ಇವತ್ತು ಮೊಸರನ್ನ ಹೇಗೆ ಮಾಡೋದು ನೋಡೋಣ. ಮೊಸರನ್ನ ಸುಮಾರು ವಿಧದಲ್ಲಿ ಮಾಡ್ಬೋದು. ನಾನು ಒಂದು ಸಿಂಪಲಾಗಿ ಹೇಳ್ತೇನೆ. ನನಗೆ ನಿನ್ನೆ ಅನ್ನ ಮಿಕ್ಕಿತ್ತು. ಸೊ ಅದಕ್ಕೆ ಅನ್ನ, ಮೊಸರು, ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಇದಕ್ಕೆ ಬೇಕಾಗಿರೋ ಸಾಮಾನುಗಳು ಇಷ್ಟೇ. ಇದನ್ನು ಮ್ಯಾಶ್ ಮಾಡಿಕೊಂಡು ನೀಟಾಗಿ ಮ್ಯಾಶ್ ಮಾಡಿಕೊಂಡು ಹಾಗೆ ಮಾಡ್ತಾ ಮಾಡ್ತಾ ಈಗ ನಾನು ಉಪ್ಪು ಸೇರಿಸ್ತೇನೆ. ಸೊ ಅನ್ನದೊಟ್ಟಿಗೆ ಕರೆಕ್ಟಾಗಿ ಹೊಂದ್ಕೊಳ್ಳಿ ಅಂಥೇಳಿ. ಇವಾಗ ಮ್ಯಾಶ್ ಆಗಿದೆ ಅನ್ನ. ಇದಕ್ಕೆ ಸ್ವಲ್ಪ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿದಾಗ ಬೆಳ್ಳುಳ್ಳಿ ಸ್ವಾದ ತುಂಬ ಅದು ಮೊಸರನ್ನದ್ದು ಬೇರೆ ಲೆವೆಲಿಗೆ ತೊಗೊಂಡು ಹೋಗ್ತದೆ. ಸೊ ಬೆಳ್ಳುಳ್ಳಿ ಈ ರೀತಿ ಮಾಡುವಾಗ ಬೆಳ್ಳುಳ್ಳಿ ಹಾಕಿ, ತುಂಬ ಬೆಳ್ಳುಳ್ಳಿ ಬೇಡದವ್ರು ಬಿಡ್ಬೋದು, ಬಟ್ ಬೆಳ್ಳುಳ್ಳಿ ಹಾಕೋದ್ರಿಂದ ಅದರದ್ದು ಟೇಸ್ಟ್ ತುಂಬ ಡಿಫ್ರೆಂಟ್ ಆಗ್ತದೆ. ಇನ್ನೊಂದು ಬಾರಿ ಸ್ವಲ್ಪ ಮ್ಯಾಶ್ ಮಾಡ್ತೇನೆ. ಇವಾಗ ಆಗಿದೆ. ಮೊಸರು ಸೇರಿಸ್ಕೊಳ್ಳಿ. ನಿಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು, ಇದರಲ್ಲಿ ಏನು ಪ್ರಮಾಣ ಅಂತೇನಿಲ್ಲ. ಒಂದು ಮಿಕ್ಸ್ ಕೊಟ್ಟರೆ ಆಯಿತು, ಅಲ್ಲಿಗೆ ಮೊಸರನ್ನ ರೆಡಿ. ಇವಾಗೆಲ್ಲ ಮೊಸರು ಎಲ್ಲ ಸೇರಿಸಿ ಒಂದು ಮಿಕ್ಸ್ ಕೊಟ್ಟೆ. ಬೆಳ್ಳುಳ್ಳಿ ಮಾತ್ರ ಇದರಲ್ಲಿ ಭಾರಿ ಇಂಪಾರ್ಟೆಂಟ್. ಇದಕ್ಕೆ ಒಗ್ಗರಣೆ ಏನು ಬೇಕಿಲ್ಲ. ಕೆಲವೊಂದು ಮೊಸರನ್ನದಲ್ಲಿ ನಾವು ಕೆಲವೊಮ್ಮೆ ಒಂಚೂರು ಒಗ್ಗರಣೆ ಕೊಡ್ತೇವೆ, ಜೀರಿಗೆ ಮತ್ತು ಕರಿಬೇವು, ಕೊತ್ತಂಬರಿ ಸೊಪ್ಪಿಂದ ಒಗ್ಗರಣೆ ಕೊಡ್ತೇವೆ. ಇದಕ್ಕೇನು ಬೇಕಿಲ್ಲ. ಇನ್ನು ಬೇರೆ ಬೇರೆ ಟೈಪ್ ಉಂಟು ಅದರಲ್ಲಿ. ಇದು ವೆರಿ ಸಿಂಪ್ಲೆಸ್ಟ್, ವೆರಿ ಸಿಂಪ್ಲೆಸ್ಟ್, ತುಂಬ ಚೆನ್ನಾಗಿ ಬರ್ತದೆ. ತಿಂದು ನೋಡಿ, ಮಾಡಿ ತಿಂದು ನೋಡಿ ಹೇಳಿ.